ಸಸ್ಯರಾಶಿ ಸಸ್ಯಕಾಶಿ ಎಂದೇ ಹೆಸರಾದ ಬೆಂಗಳೂರು ಹೊರವಲಯದ ಹೆಸರಘಟ್ಟದಲ್ಲಿರುವ ಈ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ಐವತ್ತೆಂಟನೇ ಸಂಸ್ಥಾಪನಾ ದಿನವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಸಂಸ್ಥಾಪನಾ ದಿನಾಚರಣೆಗೆ ಐಸಿಎಆರ್ನ ಶಿಕ್ಷಣ ವಿಭಾಗದ ಉಪಮಹಾನಿರ್ದೇಶಕರಾದ ಡಾ ರಾಕೇಶ್ ಚಂದ್ರ ಅಗರ್ವಾಲ್ ಚಾಲನೆ ನೀಡಿದರು. ಐಸಿಎಆರ್ನ ತೋಟಗಾರಿಕಾ ವಿಜ್ಞಾನಗಳ ವಿಭಾಗದ ಉಪಮಹಾನಿರ್ದೇಶಕರಾದ ಡಾ ಸಂಜಯ್ ಕುಮಾರ್ ಸಿಂಗ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು.
On Foundation Day, uh, I think uh, it's a birthday to celebrate, and the way it has been celebrated, I think this is again commendable. So my congratulations, Doctor Behera, to you by felicitating not only the students, staff, the sports, the new concept which you have brought out, but also your uh, students, your former staff, your farmers, and many more M O Us. So I don't think you can celebrate in a better way than this.
ಬೆಂಗಳೂರಿನ ಐಸಿಟಿಎಸ್ ಟಿಐಎಫ್ಆರ್ನ ನಿರ್ದೇಶಕರಾದ ಡಾ ಆರ್ ಗೋಪಕುಮಾರ್ ಅವರು ಸಂಸ್ಥೆಯ ನಿರ್ದೇಶಕ ಡಾ ತುಸಾರ್ ಕಾಂತಿ ಬೆಹ್ರಾ ಮತ್ತು ಹಣ್ಣಿನ ಬೆಳೆಗಳ ರಾಷ್ಟ್ರೀಯ ಸಂಯೋಜಕ ಡಾ ಪ್ರಕಾಶ್ ಪಾಟೀಲ್ ಸೇರಿದಂತೆ ಸಂಸ್ಥೆಯ ಎಲ್ಲ ನಿರ್ದೇಶಕರು ಮತ್ತು ಪ್ರಾದೇಶಿಕ ಮುಖ್ಯಸ್ಥರಲ್ಲದೆ ವಿದ್ಯಾರ್ಥಿಗಳು, ರೈತರು ಮತ್ತು ಉದ್ಯಮಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
On the people of the country, on uh, the health of the country. So it is, uh, it's quite, uh, it is quite remarkable that science can have such an impact on both the economy and the livelihood of, uh, uh, of a nation. And I, I think institutions like I I H R are playing a very valuable role in, uh, uh, in developing our country to be one of the foremost nations in the world.
Just put it there. When he was before that, in the P P B F R A, he's also working for the day and night to the all this country, particularly also horticulture sectors of this country, for the germplasm registrations and all the things.
I again, sir, gratefully acknowledge you from the bottom of my heart for courteously and gladly accepting our invitation to becoming the chief guest of this occasion today.
ಇದೇ ವೇಳೆ ಸಂಸ್ಥಾಪನಾ ದಿನದ ಅಂಗವಾಗಿ ಸಂಸ್ಥೆಯ ಅಧಿಕಾರಿಗಳು, ನೌಕರರನ್ನಲ್ಲದೆ ವಿವಿಧ ವಿಭಾಗದ ವಿಜ್ಞಾನಿಗಳನ್ನು ಕೂಡ ಪುರಸ್ಕರಿಸಲಾಯಿತು. ಸಂಸ್ಥೆಯ ತಂತ್ರಜ್ಞಾನಗಳ ರಾಯಭಾರಿಗಳಾಗಿದ್ದ ಪ್ರಗತಿಪರ ರೈತರನ್ನು ವಿಶೇಷವಾಗಿ ಸನ್ಮಾನಿಸಲಾಯಿತು. ಒಟ್ಟಿನಲ್ಲಿ ಹೆಸರಘಟ್ಟದ ಐಐಎಚ್ಆರ್ನಲ್ಲಿ ನಡೆದ ಸಂಸ್ಥೆಯ ಸಂಸ್ಥಾಪನಾ ದಿನಾಚರಣೆಯು ಒಂದು ರೀತಿ ಹಲವು ವಿಶೇಷತೆಗಳಿಗೆ ಸಾಕ್ಷಿಯಾಯಿತು ಎಂದೇ ಹೇಳಬಹುದು. ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಆನಾ ಹೊಸೂರು ಗ್ರಾಮದಲ್ಲಿ ಅಯ್ಯನಗೌಡ ಹನುಮಂತಗೌಡ ಜಮೀನಿನಲ್ಲಿ ಲಿಂಗಸುಗೂರಿನ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರದ ವತಿಯಿಂದ ಆಯೋಜಿಸಿದ್ದ ನವಣೆ ಬೆಳೆ ಕ್ಷೇತ್ರೋತ್ಸವವು ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮವನ್ನು ರಾಯಚೂರಿನ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ವಿಸ್ತರಣಾ ನಿರ್ದೇಶಕರಾದ ಡಾ ಎಸ್ಪಿ ಗೌಡಪ್ಪ ಉದ್ಘಾಟಿಸಿದರು. ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರದ ಮುಖ್ಯಸ್ಥರಾದ ಡಾ ಎಸ್ ವಾಣಿಶ್ರೀ, ವಿಶ್ರಾಂತ ಕುಲಪತಿಗಳಾದ ಡಾ ಎಸ್ಕೆ ಮೇಟಿ, ವಿಷಯ ತಜ್ಞರಾದ ಡಾ ರೇಣುಕಾ ಬಿರಾದರ, ಡಾ ಅರವಿಂದ ಸೇರಿದಂತೆ ರೈತ ಬಂಧುಗಳು ಭಾಗವಹಿಸಿದ್ದರು.
ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ದೊಡ್ಡ ಆಸ್ತಿ ಯಾವುದು ಅಂದ್ರ ಈ ಭೂಮಿಯ ಫಲವತ್ತತೆ. ನಮ್ಮ ಪೂರ್ವಜರು ನಮಗೆ ಕೊಟ್ಟು ಹೋಗಿದ್ದಾರೆ. ಆದ್ರೆ ನಮ್ಮ ಜವಾಬ್ದಾರಿ ಏನಂದ್ರ ಅಷ್ಟೇ ಫಲವತ್ತತೆ ಇಟ್ಟು ನಾವು ನಮ್ಮ ಮುಂದಿನ ಪೀಳಿಗೆಗೆ ಅಂದ್ರೆ ನಮ್ಮ ಮಕ್ಕಳಿಗೆ ನಾವು ಕೊಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರದು. ಆದ್ರ ನಾವು ಎಲ್ಲೋ ಎಡವುತ್ತಾ ಇದ್ದೀವಿ, ತಪ್ತಾ ಇದ್ದೀವಿ. ಈ ಯಾವುದೋ ಒಂದು ಭರದಲ್ಲಿ ಅಂದ್ರೆ ನಾವು ಏನೋ ಏನೋ ಕಾಣಬೇಕು, ಹೊಸ ಜಗತ್ ಕಾಣಬೇಕು, ಕ್ರಾಂತಿ ಮಾಡಬೇಕು, ಅದನ್ನು ಮಾಡಬೇಕು, ಏನೇನೋ ವಿಚಾರದಲ್ಲಿ ಏನಾಗ್ತಾ ಇದೆ, ಆ ಬೆಳೆ ಜೊತೆಗೆ ನಾವೆಲ್ಲ ಹೊರಗಿನ ತರ್ತಕ್ಕಂಥದ್ದು ಒಂದು ಸ್ವಭಾವಕ್ಕೆ ಹೊಂದ್ಕೊಳ್ತಾ ಇದೀವಿ ರೈತ ಬಾಂಧವರು. ಇವತ್ತ ಗೊಬ್ಬರ ಆಗಿರ್ಬೋದು, ಔಷಧಿ ಆಗಿರ್ಬೋದು, ಬೀಜ ಆಗಿರ್ಬೋದು. ನೋಡ್ರಿ, ಬೀಜ ಇಟ್ಕೊಳ್ತಕ್ಕಂಥ ಪದ್ಧತಿ ಸಹಿತ ನಾವು ಮರ್ತು ಬಿಟ್ಟಿದೀವಿ. ನಮಗ ಅವರು ಬೇರೆಯವರು ಹಂಗೆ ಕಲ್ಸ್ಕೊಟ್ಟಿದ್ದಾರೆ, ಹೈಬ್ರಿಡ್ ಅಂದ ತಕ್ಷಣ ಪ್ರತಿ ವರ್ಷ ನೀವು ತಗೋಬೇಕು, ಪ್ರತಿ ವರ್ಷ ದುಡ್ಡು ಖರ್ಚು ಮಾಡ್ಬೇಕು, ದುಡ್ಡು ಖರ್ಚು ಮಾಡ್ಲಿಲ್ಲ ಅಂದ್ರೆ ಒಕ್ಕಲ್ತನ ಆಗಂಗಿಲ್ಲ ಅನ್ನಂಗ ನಾವೆಲ್ಲರೂ ಒಂದು ಒಂದು ನಂಬಿಕೆಗೆ ಬಂದಿದ್ದೀವಿ. ಹಂಗಾಗಿ ಈ ಭರದಲ್ಲಿ ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ಮಣ್ಣಿನ ಸಂಪತ್ತು ಅಥವಾ ಫಲವತ್ತತೆ ಅಂತಕ್ಕಂಥದ್ದು ನಾವು ಕಳ್ಕೊಳ್ತಾ ಇದ್ದೀವಿ. ಔಷಧ್ಯ ಯಥೇಚ್ಛ ಹಾಕೋದು, ಹೆಂಗೆ ಹಿಂಗ ತೂರಿ ಗೊಬ್ಬರ ಹಾಕ್ತಕ್ಕಂಥದ್ದು, ಯಾರ್ದೋ ಟಿವಿಯಾಗ ಏನೋ ತೋರಿಸ್ತಾನೆ ಒಂದು ಅಡ್ವರ್ಟೈಸ್ಮೆಂಟ್, ಅದಕ್ಕೆ ಪ್ರಭಾವ ಆಗಿ ಗೊಬ್ಬರ ಹಿಂಗೂ ಹಾಕ್ಬೋದು, ಸಾಲ್ಗೊಂಟ ಹಾಕಬಹುದು, ಮರ್ತಿ ಮರ್ತಿ ಮರೆಯಾಕತ್ತಿದ್ದೇವು ನಾವು. ಅಂದ್ರ ಖರ್ಚಿಗೂ ನಾವು ಲೆಕ್ಕ ಹಾಕ್ತಾ ಇಲ್ಲ. ಬ್ಯಾಂಕ್ನವ್ರು ಬಂದು ನಿಮ್ಗೆ ಬೇಕಾದಂಗೆ ಸಾಲ ಕೊಡ್ತೀವಿ ಅಂದ ತಕ್ಷಣ ಹೋಗಿ ಪಾಣಿ ಒಂದು ತಗೊಂಡು ಹೋಗಿ ನಿಂತು ಸಾಲ ತರ್ತಕ್ಕಂಥದ್ದು. ನೋಡ್ರಿ, ನಾವು ಯಾವ ರೀತಿ ತಪ್ಪಿನಡೆಗೆ ಹೋಗ್ತಾ ಇದ್ದೀವಿ ಅಂತಕ್ಕಂಥದ್ದು ನಾವು ತಿಳ್ಕೊಳ್ಬೇಕಾಗಿದ್ದು, ಮನಸಾಪೂರ್ವಕ ಯೋಚನೆ ಮಾಡಬೇಕಾಗಿದ್ದು ನಮ್ಮೆಲ್ಲ ರೈತ ಬಾಂಧವರ ಕರ್ತವ್ಯ ಇದೆ.
ತಪ್ಪು ಅವ್ರದಿದೆ ಇವ್ರದಿದೆ ಅನ್ನೋದಿಲ್ಲಿ ಬೇಕಾಗಿಲ್ಲ. ನಾವ್ ಹೆಂಗ ಉಳಿಬೇಕು, ನಮ್ಮ ಮನೆತನ ಹೆಂಗ್ ಉಳಿಬೇಕು, ನಮ್ಮ ಆಸ್ತಿ ಹೆಂಗ್ ಉಳಿಬೇಕು, ನಮ್ಮ ಊರಿನ ಒಂದು ಇದು ಹೆಂಗ್ ಉಳಿಬೇಕು, ಹಿರಿಮೆ ಹೆಂಗ್ ಉಳಿಬೇಕು, ಇದ್ರ ಬಗ್ಗೆ ನಾವಿವತ್ತ ಯೋಚನೆ ಮಾಡ್ಬ ಮಾಡ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಅದಕ್ಕೆ ಉದ್ದೇಶ ಏನು ನಾ ಇದೆಲ್ಲ ಹೇಳ್ತಕ್ಕಂಥದ್ದಂದ್ರ, ಇಂದಿನ ಒಕ್ಕಲತನ ಯಾವುದು ಅಂದ್ರ ಕಡಿಮೆ ಖರ್ಚಿನಿಂದ ಹೆಚ್ಚಿನ ಇಳುವರಿ ಪಡಿತಕ್ಕಂಥದ್ದು.
ವಾತಾವರಣದಲ್ಲಿ ಬೆಳಗ್ಗೆ ಎದ್ದು ಕೂಡಲೇ ನಿಮಗೆ ಗೊತ್ತಾಗುತ್ತೆ ವಾತಾವರಣದಲ್ಲಿ ಏನಾಗಿದೆ, ಏನಾಗುತ್ತೆ, ಮಳೆ ಬರುತ್ತೋ ಬರಲ್ಲೋ ಏನು ಅನ್ನೋದು ನಿಮಗೆ ಇವಾಗಲೇ ಗೊತ್ತಾಗುತ್ತೆ. ಚಹಾದ ಹೋಟೆಲ್ಗೆ ಹೋದ್ರೆ ಗೊತ್ತಾಗ್ಬಿಡ್ತದೆ ನೀವೇನು ಮಾಡಬೇಕು ಏನಿಲ್ಲ ಇವತ್ತು ಅನ್ನೋದು. ಅಷ್ಟು ವಾತಾವರಣದಲ್ಲಿ ದಿವಸದ ದಿವಸ ಬದಲಾವಣೆಯನ್ನು ಕಾಣೋದ್ರಿಂದ ಕೃಷಿಯಲ್ಲಿ ಬಹಳಷ್ಟು ಬದಲಾವಣೆಗಳಾಗಿದ್ದಾವೆ. ಹಾಗಾಗಿ ನೀವು ಇವತ್ತು ಕೃಷಿ ಮಾಡಬೇಕಂತಂದ್ರೆ ಇಂದಿನ ರೀತಿ ಕೃಷಿ ಮಾಡಂಗಿಲ್ಲ. ವಿಜ್ಞಾನಿಗಳನ್ನು ತಿಳಿದುಕೊಂಡು ವಿಜ್ಞಾನಿಗಳು ಹೇಳಿದ್ದನ್ನು ಮಾಡಿ ಅದರಿಂದ ಲಾಭ ಪಡ್ಕೊಂಡ್ರೆ ಮಾತ್ರ ನಿಮಗೆ ಇವತ್ತು ಕೃಷಿ ಲಾಭ ಆಗುತ್ತೆ, ಇಲ್ಲಕರ ಲಾಭ ಆಗೋದಿಲ್ಲ. ಹಾಗಾಗಿಯೇ ನಾವು ಈ ಕೃಷಿ ವಿಜ್ಞಾನಿಗಳ ವಿಶ್ವವಿದ್ಯಾಲಯವನ್ನು ರಾಯಚೂರಿನಲ್ಲಿ ಸ್ಥಾಪಿಸಿ ಅನೇಕ ತಾಲೂಕುಗಳಲ್ಲಿ ನಮ್ಮ ಸಂಸ್ಥೆಗಳನ್ನಿಟ್ಟು ನಿಮಗೆ ನೇರ ಸಂಪರ್ಕದಿಂದ ಬದಲಾವಣೆ ಆಗುವಂಥ ಕೃಷಿಯಲ್ಲಿರುವಂಥ ವಿಷಯಗಳನ್ನು ನಿಮಗೆ ತಿಳಿಸ್ಬೇಕು, ತಿಳಿಸಿ ಅದರ ಲಾಭ ಪಡ್ಕೋಬೇಕಂತಲೇ ನಾವು ಮಾಡಿರೋದಿಲ್ಲಿ. ಹಾಗಾಗಿ ನೀವು ತಪ್ಪದೆ ದೇವಸ್ಥಾನಕ್ಕೆ ಹೆಂಗೆ ಹೋಗ್ತಿರಲ್ಲ ಹಂಗೆ ಈ ಸಂಸ್ಥೆಗೆ ಹೋಗ್ಬಿಟ್ಟು ನೀವು ಮಾಹಿತಿ ತಿಳ್ಕೊಡ್ರಿ. ಏನೇ ಅಲ್ಪ ಸ್ವಲ್ಪ ಮಾಡ್ರಿ ಅಥವಾ ಏನಾರ ಮಾಡ್ರಿ, ಮೊದಲು ಅಲ್ಲಿ ಹೋಗಿ ಏನಾರ ಮಾಹಿತಿ ತಿಳ್ಕೊಂಡು ನಿಮ್ಮ ಮಕ್ಕಳಿಗಾರ ಹೇಳಿ ಕೃಷಿ ಮಾಡೋಕೆ ಹೇಳ್ರಿ, ಅಂದರೆ ಒಳ್ಳೇದಾಗುತ್ತೆ. ಈಗ ನಾನು ಮುಖ್ಯವಾಗಿ ಬರೋದೇನೆಂದರೆ ರೈತರು. ರೈತರಂದ್ರೆ ಹೆಂಗಿರ್ಬೇಕು? ನಿಮ್ಮ ಭೂಮಿ ನೋಡಿದ ಮೇಲೆ ನೀವು ರೈತರು ಹೆಂಗದಿರಂತ ನಾನೇ ಹೇಳ್ಬಿಡ್ತೀನಿ. ನಿಮ್ಮ ಭೂಮಿ ನೋಡಿದ ಮೇಲೆ ನಿಮ್ಮನ್ನ ಹೆಂಗದಿರಂತ ನಾನು ಯಾಕೆ ಹೇಳ್ತೀನಿ ಅಂದರೆ, ನೀವು ನಿಜವಾಗ್ಲೂ ಒಕ್ಕಲ್ತನ ಮಾಡ್ತಿರೋ ಅಥವಾ ರಾಜಕೀಯ ಮಾಡಿ ಒಕ್ಕಲ್ತನ ಮಾಡ್ತಿರೋ ಅಂತ ಅದನ್ನು ಹೇಳ್ತೀನಿ ನಾನು. ನಿಮ್ಮ ಹೊಲ ಏನು ಹೇಳುತ್ತೆ ನಮಗೆ ಅಂತಂದ್ರೆ, ನೀವು ಹೋದಾಗ ಇವ್ರು ನಿಜವಾಗ್ಲೂ ದುಡ್ದಾರ ಅಂತ ಹೇಳುತ್ತೆ, ಇಲ್ಲಿ ಇವ್ರು ದುಡಿಲಾರ್ದ ಸುಮ್ಮನೆ ಎಲ್ಲಿದ ರೊಕ್ಕ ತಗೊಂಬಂದ್ ಮಾಡ್ತಾ ಇದಾರೆ ಅಂತ ಹೇಳುತ್ತೆ. ಹೌದಲ್ಪ? ಇದು ಜಮೀನಿನ ಒಂದು ಗುಣ, ಹಣ ಮತ್ತು ಗುಣ ಇವೆಲ್ಲವೂ ನೀವು ಉಳಿಸಬೇಕಂತಂದ್ರೆ ನೀವು ನಿಜವಾದ ರೈತರಿದ್ರೆ, ನಿಜವಾದ ರೈತರು ಅಂದ್ರೆ ಕಷ್ಟ ಅಂದ್ರೆ ಗೊತ್ತೇನೋ ನಿಮಗೆ, ಎತ್ತು ಎಮ್ಮೆಗಳಿರ್ಬೇಕು, ಆ ಹೌದಲ್ಲ? ಮತ್ತೆ ಏನಿರ್ಬೇಕು, ಭೂಮಿಯನ್ನು ಸರಿಯಾಗಿ ಹದ ಮಾಡ್ಕೋಬೇಕು. ನಂತರ ಆ ಮುಂದಿನ ವರ್ಷ ನಾವು ಯಾವ ಬೀಜ ಬೆಳಿಬೇಕು, ಯಾವ ರೀತಿ ಬೆಳಿಬೇಕು ಅನ್ನೋದು ಅದನ್ನು ಮೊದಲು ತಿಳ್ಕೊಂಡು ಸಹ ಶೇಖರಣೆ ಮಾಡಬೇಕು. ನಿಮ್ಮಲ್ಲಿ ಆದಷ್ಟು ಅದಕ್ಕೆ ಯೋಜನೆ ಪ್ರಕಾರ ರೊಕ್ಕನೂ ಹೊಂದಿಸ್ಕೋಬೇಕು, ಮಳೆನೂ ಕಾಯಬೇಕು. ಇವನ್ನ ಮಾಡಿದಾಗ ಮಾತ್ರ ರೈತರಾಗ್ತಾರೆ. ಇವನ್ನೆಲ್ಲ ಬಿಟ್ಟುಬಿಟ್ಟು ಮಳೆ ಬಂತಲೇ ನಾಳೆ ಬಿತ್ತಣ್ ನಡಿಲೆ ಅಂತಂದಾಗ ಕಂಪ್ನಿಯವ್ರು ನಂಬಿಕೊಂಡು ಈಗ ಯಾರೋ ವಿಶ್ವವಿದ್ಯಾಲಯದವ್ರು ಹೇಳ್ತಾರಂತೇಳಿ ತಯಾರಾಗಿ ಅರಿಬಿರಿ ಬಂದು ಮಾಡಿದ್ರೆ ಒಕ್ಕಲ್ತನ ಆಗಲ್ಲ.
ಇವತ್ತಿನ ದಿನ ನಾವು ಕೃಷಿ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರುವಂಥ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರ ಲಿಂಗಸೂರು ವತಿಯಿಂದ ಆನೆಹೊಸೂರು ಗ್ರಾಮದಲ್ಲಿ ಸುಮಾರು ಹತ್ತು ಜನ ರೈತರಿಗೆ ಮುಂಚೂಣಿ ಪ್ರಾತ್ಯಕ್ಷಿಕೆಯ ಮುಖಾಂತರ ರೈತರಿಗೆ H M T forty six four six ಅನ್ನುವಂಥ ಒಂದು ತಳಿಯನ್ನ ಹತ್ತು ಜನ ರೈತರಿಗೆ ಹತ್ತು ಸುಮಾರು ಹತ್ತು ಎಕರೆ ಜಮೀನಿನಲ್ಲಿ ಪ್ರಾತ್ಯಕ್ಷಿಕೆಯನ್ನು ಹಮ್ಮಿಕೊಂಡಿದ್ದೇವೆ. ಸೊ ಅದರ ಪರ ಅದರ ರೀತಿಯಾಗಿ ರೈತರು ತುಂಬಾ ಚೆನ್ನಾಗಿ ಈ ನವಣೆ ಬೀಜವನ್ನು ಬಿತ್ತನೆ ಮಾಡಿ ಅದರ ಭರ್ಪೂರ್ ಬೆಳೆಯನ್ನ ಅವರು ಬೆಳೆದಿದ್ದಾರೆ. ಸೊ ಅದರ ನಿಟ್ಟಿನಲ್ಲಿ ಈ ಬೆಳೆಯ ಪ್ರಾತ್ಯಕ್ಷಿಕೆಯನ್ನು ಅಂದ್ರೆ ಮತ್ತಷ್ಟು ಜನರಿಗೆ ಈ ಬೆಳೆಯ ಬಗ್ಗೆ ಕುರಿತು ಪ್ರಚಾರ ಮಾಡಲು ನಾವು ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರದಿಂದ ಇವತ್ತು ನಾವು ಕ್ಷೇತ್ರೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಈ ನವಣೆಯನ್ನು ಪ್ರಾತ್ಯಕ್ಷಿಕೆ ಮಾಡಿ ಕ್ಷೇತ್ರೋತ್ಸವ ಮಾಡು ಮಾಡುವ ಉದ್ದೇಶವೇನಂತಂದರೆ, ನಾವು ಇದು ಸುಮಾರು ಜನರಿಗೆ ಬಹಳಷ್ಟು ಪ್ರಚಲಿತವಾಗಲಿ. ಏನಕ್ಕಂತಂದ್ರೆ ಈ ನವಣೆ ಬೆಳೆ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಬೆಳೆವ ಬೆಳೆಯಬಹುದಂತ ಬೆಳೆಯಾಗಿದ್ದು ಮತ್ತು ಯಾವುದೇ ರೀತಿಯಾದ ರಸಗೊಬ್ಬರ ಆಗಲಿ ಕೀಟನಾಶಕವಾಗಲಿ ಸಿಂಪಡಣೆ ಸಿಂಪಡಣೆ ಮಾಡುವ ಅವಶ್ಯಕತೆ ಇಲ್ಲ. ಮತ್ತು ಅದೇ ರೀತಿಯಾಗಿ ಈ ಬೆಳೆಯು ಸಕ್ಕರೆ ಕಾಯಿಲೆಗೆ ಆಗಿರ್ಬೋದು, ಬಿ ಪಿ, ಶುಗರ್ ಇವೆಲ್ಲ ಕಂಟ್ರೋಲ್ ಮಾಡೋದ್ರಲ್ಲಿ ಈ ನವಣೆ ಸಿರಿಧಾನ್ಯಗಳಲ್ಲಿ ಒಂದು ಮುಖ್ಯವಾದ ಒಂದು ಧಾನ್ಯ ಅಂತ ನಾವು ಹೇಳ್ಬೋದು.
ಮುಂಚೂಣಿ ಪ್ರಾತ್ಯಕ್ಷಿಕೆಗಳನ್ನ ಬೇರೆ ಬೇರೆ ಹಳ್ಳಿಗಳಲ್ಲಿ ಒಂದೆರಡೆರಡು ಮೂರು ಮೂರು ಜನ ಕೊಡ್ತಾ ಇದ್ವಿ. ಆದ್ರೆ ಈ ವರ್ಷ ನಮಗೆ ಒಂದು ಗೈಡ್ಲೈನ್ಸ್ ಪ್ರಕಾರ ಒಂದೇ ಹಳ್ಳಿಯಲ್ಲಿ ಒಂದು ಹತ್ತು ಜನರಿಗೆ ಕೊಟ್ರೆ ಅದನ್ನ ಇಡೀ ಊರಿನ ಜನರು ನೋಡೋದಕ್ಕೆ ಅನುಕೂಲ ಆಗುತ್ತೆ, ಆ ಥರ ಮಾಡ್ರಿ ಅಂತೇಳಿ ನಮಗೆ ಒಂದು ಸೂಚನೆ ಕೊಟ್ಟಿದ್ರಿಂದ ಇದೇ ಹಳ್ಳಿಯಲ್ಲಿ ಸುಮಾರು ಹತ್ತು ಜನ ರೈತರನ್ನ ಆಯ್ಕೆ ಮಾಡಿಕೊಂಡು ಈ ನವಣೆ ತಳಿಯನ್ನ ಕೊಟ್ಟಿರ್ತೇವೆ. ಅದು ಹೆಚ್ ಎನ್ ಫಾರ್ಟಿ ಸಿಕ್ಸ್ ತಳಿ. ಈ ತಳಿ ಬೀಜಗಳನ್ನು ಕೂಡ ನಾವು I T C ಅಂತೇಳಿ ಒಂದು ಕಂಪನಿ ಅವರ ಸಹಯೋಗದೊಂದಿಗೆ ನಾವು ಬೀಜವನ್ನ ವಿತರಣೆ ಮಾಡಿರ್ತೇವೆ. ಸೊ ಈ ಮರಿಯಪ್ಪ ಅವರು ಈ ಒಂದು ಗ್ರಾಮದಲ್ಲಿ ಇದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಅತ್ಯಂತ ಸಹಕಾರಿಯನ್ನ ಸಹಕಾರವನ್ನ ನೀಡಿದ್ದಾರೆ. ನಾವು ಇಲ್ಲಿ ಒಂದು ತರಬೇತಿಯನ್ನು ಕೂಡ ನಾವು ಈ ಊರಿನಲ್ಲಿ ಮಾಡಿದ್ದೇವೆ. ಅಂದ್ರೆ ಬೆಳೆ ಚಿಕ್ಕದಿದ್ದಾಗ ಇದರಲ್ಲಿ ಬರ್ತಕ್ಕಂತ ಒಂದು ರೋಗ ಮತ್ತು ಕೀಟಗಳಿರ್ಬೋದು, ಅಥವಾ ಈ ಒಂದು ಬೆಳೆಯ ಒಂದು ಪೋಷಕಾಂಶಗಳ ಸಂರಕ್ಷಣೆ ಯಾವ ರೀತಿ ಮಾಡಬೇಕು, ಅಂತರ್ ಬೆಳೆಯಾಗಿ ಯಾವ ಯಾವ ಬೆಳೆಗಳ ಜೊತೆ ಬೆಳಿಬೇಕು, ಇದನ್ನೆಲ್ಲ ಒಂದು ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ಆ ಒಂದು ತಿಂಗಳ ಸಸಿ ಇದ್ದಾಗ ಒಂದು ತರಬೇತಿಯನ್ನ ಊರಿನಲ್ಲೇ ಒಂದು ಹಮ್ಮಿಕೊಂಡಿದ್ವಿ ಆನೆ ಹೊಸೂರು ಗ್ರಾಮದಲ್ಲಿ.
ಇವತ್ತು ಸರ್ಕಾರ ಹಲವಾರು ಯೋಜನೆಗಳನ್ನು ರೂಪಿಸಿ ರೈತರಿಗೆ ತಲುಪಿಸ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಹೆಚ್ಚು ಹೆಚ್ಚಾಗಿ ಮಾಡ್ತಾ ಇದೆ. ಜೊತೆಗೆ ಆ ಕಾರ್ಯಕ್ರಮಗಳನ್ನು ಬಳಸಿಕೊಂಡು ಕಾರ್ಯಕ್ರಮದ ರೂಪುರೇಷೆಗಳನ್ನು ತಿಳಿದುಕೊಂಡು ಇರ್ತಕ್ಕಂಥ ಲಾಭಾಂಶಗಳೇನು, ಅದರಿಂದ ಆಗ್ತಕ್ಕಂಥ ನಮ್ಗೆ ಅನುಕೂಲತೆಗಳೇನು ಅಂತ ಅನ್ನುವಂಥ ವಿಷಯವನ್ನು ತಿಳಿದುಕೊಳ್ತಕ್ಕಂಥದ್ದು ನಮ್ಮ ರೈತರ ಮುಖ್ಯ ಕರ್ತವ್ಯವಾಗಿದೆ.
ನೋಡಿ, ಸಿರಿಧಾನ್ಯಗಳ ಬೆಳೆಗಳ ಬಗೆಗೆ ಮತ್ತಷ್ಟು ಮಾಹಿತಿಯನ್ನು ಹಾಗೂ ರೈತರಲ್ಲಿ ಜಾಗೃತಿ ಮೂಡಿಸಲು ಆನಾಹೊಸೂರು ಗ್ರಾಮದ ಅಯ್ಯನಗೌಡ ಹನುಮಂತಗೌಡ ಅವರ ಜಮೀನಲ್ಲಿ ಹಮ್ಮಿಕೊಂಡಿದ್ದ ನವಣೆ ಬೆಳೆ ಕ್ಷೇತ್ರೋತ್ಸವ ನಿಜಕ್ಕೂ ಸಾರ್ಥಕ ಎನಿಸಿತು. ರೈತರು ಕೂಡ ಇದರ ಸದುಪಯೋಗ ಪಡೆದುಕೊಂಡರು.
ಸೀಬೆಹಣ್ಣು ಒಂದು ಸ್ವಾದಿಷ್ಟಕರವಾದ ಸಮಶೀತೋಷ್ಣ ವಲಯದ ಹಣ್ಣಿನ ಬೆಳೆಯಾಗಿದೆ. ಈ ಬೆಳೆಯನ್ನು ಕರ್ನಾಟಕ ಸೇರಿದಂತೆ ದೇಶದೆಲ್ಲೆಡೆ ಬೆಳೆಯಲಾಗುತ್ತದೆ. ಸೀಬೆ ಬೆಳೆಯಲ್ಲಿಯೂ ಅನೇಕ ತೆರನಾದ ಕೀಟಗಳು, ರೋಗಗಳ ಬಾಧೆಯಿಂದ ರೈತರು ತುಂಬಾ ನಷ್ಟ ಅನುಭವಿಸುತ್ತಿದ್ದಾರೆ. ಅದರಲ್ಲೂ ಸೀಬೆಯಲ್ಲಿ ಕಾಣಬರುವ ಗಂಟು ರೋಗದ ಬಗ್ಗೆ ಬಹಳ ಎಚ್ಚರಿಕೆ ವಹಿಸಬೇಕು. ಈ ರೋಗ ನಿರ್ವಹಣೆ ಬಗ್ಗೆ ಬೆಂಗಳೂರಿನ ಹೆಸರಘಟ್ಟದ ಐಸಿಎಆರ್ ಐಐಎಚ್ಆರ್ನ ಹಿರಿಯರಾದ ಡಾಕ್ಟರ್ ದೇವೇಂದ್ರಪ್ಪ ಅವರು ಮಾಹಿತಿ ನೀಡಿದ್ದಾರೆ.
ಈ ಗಂಟು ರೋಗವು ಸೀಬೆಹಣ್ಣಿನಲ್ಲಿ ಪ್ರಮುಖವಾದದ್ದು. ಈ ರೋಗವು ಪ್ರತಿಶತ ಇಪ್ಪತ್ತರಿಂದ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಇಳುವರಿಯನ್ನು ಕಡಿಮೆ ಮಾಡುತ್ತದೆ. ಈ ರೋಗ ಪ್ರಮುಖವಾಗಿ ಮೂವತ್ತರಿಂದ ಅರವತ್ತು ಪರ್ಸೆಂಟ್ ನರ್ಸರಿಯಲ್ಲಿ ಉಲ್ಬಣಗೊಳ್ಳುತ್ತದೆ. ನಂತರ ಈ ಸಸಿಗಳನ್ನು ದೊಡ್ಡ ಆರ್ಚರ್ಡ್ ಮೇನ್ ಫೀಲ್ಡಲ್ಲಿ ತಗೊಂಡುಕೊಂಡು ನಾಟಿ ಮಾಡಿದ ತಕ್ಷಣ ಈ ರೋಗವು ಅಧಿಕ ಪ್ರಮಾಣದಲ್ಲಿ ಉಲ್ಬಣಗೊಂಡು ನಷ್ಟವನ್ನುಂಟು ಮಾಡುತ್ತದೆ. ಈ ರೋಗವು ಮೊದಲು ತಮಿಳುನಾಡಿನ ತಮಿಳು ತಮಿಳುನಾಡಿನಲ್ಲಿ ಪತ್ತೆ ಹಚ್ಚಲಾಯಿತು. ನಂತರ ಈ ರೋಗವು ಮೆಲಡೋಗೊನ ಎಂಟ್ರಲೋಬಿ ಎಂಬ ಜಂತು ಹುಳದಿಂದ ಕಂಡುಬರುತ್ತದೆ. ಈ ನಂತರ ತಮಿಳುನಾಡಿನ ನಂತರ ಈ ಸೀಬೆಹಣ್ಣು ಬೆಳತಕ್ಕಂಥ ಎಲ್ಲ ರಾಜ್ಯಗಳಲ್ಲಿ ಹರಡಿಕೊಂಡಿದೆ. ಈ ರೋಗ ಹರಡಲು ಪ್ರಮುಖ ಕಾರಣಗಳೆಂದರೆ ಮೊದಲನೇದಾಗಿ ನರ್ಸರಿ. ನರ್ಸರಿ ಬೆಳತಕ್ಕಂಥ ಟೈಮಲ್ಲಿ ಈ ಪ್ಲಾಂಟಿಂಗ್ ಮೆಟೀರಿಯಲ್ ಅಂತಾರಲ್ಲ, ಆ ಸಣ್ಣ ನರ್ಸರಿಯಿಂದ ಹರಡುತ್ತದೆ. ಒಂದು ಅದು ಹೈಜೆನಿಕ್ ಆಗಿ ಮೇಂಟೈನ್ ಮಾಡಲಾರದ ಕಾರಣದಿಂದ ಈ ನೆಮಟೋಡು ಉಲ್ಬಣಗೊಂಡು ಸಸಿಗಳಲ್ಲಿ ಇನ್ಫೆಕ್ಷನ್ ಆಗಿ ನಂತರ ಮೇನ್ ಫೀಲ್ಡಲ್ಲಿ ಹರಡಿಕೊಳ್ಳುತ್ತದೆ. ಈ ರೋಗವು ಮಣ್ಣಿನಲ್ಲಿ ಇರ್ತಕ್ಕಂಥ ಒಂದು ಶಿಲೀಂಧ್ರ ಅಂತ ಕರೀತಾರೆ, ಅದು ಫಿಜೇರಿಯಂ ಅಂತ. ಈ ರೋಗ ಈ ಶಿಲೀಂಧ್ರ ಜೊತೆ ಸೇರಿ ರೂಟ್ ಸೀಬೆಹಣ್ಣಿನ ರೂಟುಗಳಲ್ಲಿ ಇನ್ಫೆಕ್ಷನ್ ಆಗಿ ರೋಗವನ್ನು ಹರಡಿಕೊಳ್ಳುತ್ತದೆ. ಈ ಸಸಿ ಮೊದಲೇ ಕಂಡು ಬ ಹೆಂಗಂದ್ರೆ ನರ್ಸರಿಯಲ್ಲಿ ಕಂಡು ಬರುತ್ತೆ. ನರ್ಸರಿಯಿಂದ ಮೇನ್ ಫೀಲ್ಡಿಗೆ ಟ್ರಾನ್ಸ್ಫರ್ ಆಗುತ್ತೆ. ಟ್ರಾನ್ಸ್ಫರ್ ಆಗಿ ಗಿಡ ಬೆಳೆದ ಬೆಳವಣಿಗೆಯನ್ನು ಕುಂಠಿತಗೊಳಿಸ್ತದೆ. ಅದು ಆವಾಗಲೇ ಗೊತ್ತಾಗೋದು. ನಾವು ಮೊದಲೇ ಪತ್ತೆ ಹಚ್ಚಬೇಕಾದ್ರೆ ನರ್ಸರಿಯಲ್ಲೇ ಪತ್ತೆ ಹಚ್ಚಬೇಕು. ನರ್ಸರಿಯಲ್ಲಿ ಪತ್ತೆ ಹಚ್ಚಿದ ಎಲ್ದಿ ಸಸಿಗಳನ್ನು ನಾವು ಮೇನ್ ಫೀಲ್ಡಲ್ಲಿ ನೆಟ್ಟರೆ ಆ ರೋಗವನ್ನು ಅಟ್ಲೀಸ್ಟ್ ಬರ್ಲಾ ಬರ ಬರಲಾರ್ದಂತೆ ತಡೆಗಟ್ಟಬಹುದು. ಈ ರೋಗದ ಲಕ್ಷಣಗಳು ಯಾವ ಥರ ಕಾಣ್ತವೆ ಅಂದರೆ, ಮೊದಲನಾಗಿ ಹಳದಿ ಬಣ್ಣಕ್ಕೆ ತಿರುಗುತ್ತವೆ ಎಲೆಗಳು. ನಂತರ ದಿನಗಳಲ್ಲಿ ಈ ಟೊಂಗೆಗಳು ಎಲೆಗಳೆಲ್ಲ ಉದುರಿಕೊಂಡು ಟೊಂಗೆಗಳು ಒಣಗು ಒಣಗಿ ಹೋಗುತ್ತವೆ. ಇದು ಭೂಮಿ ಮೇಲೆ ಲಕ್ಷಣಗಳು. ನಂತರ ಭೂಮಿ ಒಳಗಡೆ ರೋಗ ಬೇರುಗಳ ಲಕ್ಷಣಗಳೆಂದರೆ, ಇವು ಬೇರುಗಳಲ್ಲಿ ಗಂಟು ಥರ ರೂಟುಗಳು ಮಾರ್ಪಾಡಾಗಿ ಕಂದು ಬಣ್ಣಕ್ಕೆ ತಿರುಗುತ್ತವೆ. ನಂತರ ಇದು ಕಂದು ಬಣ್ಣಕ್ಕೆ ತಿರುಗಿ ಕೊಳೆತ ರೀತಿಯಲ್ಲಿ ಕಂಡು ಕಂಡುಬರುತ್ತವೆ.
ಅತಿ ಅಧಿಕ ಪ್ರಮಾಣದಲ್ಲಿ ಈ ಥರ ಕಂಡು ಬಂದಾಗ ಬೇರುಗಳೆಲ್ಲ ಒಣಗುತ್ತವೆ. ಒಣಗಿದ ನಂತರ ಪರಿಪೂರ್ಣ ಗಿಡ ಒಣಗಲು ಶುರು ಮಾಡುತ್ತದೆ. ಇದರಿಂದ ಎಲ್ಲ ಆರ್ಚರ್ಡು ಸಂಪೂರ್ಣ ನಾಶವಾಗಿ ಹೋಗುತ್ತದೆ ಈ ನೆಮಟೋಡಿ ಮತ್ತು ಫಂಗಸ್ ಇನ್ಫೆಕ್ಟ್ ಆದ ಕಾರಣ. ಇದು ರೋಗ ಯಾವ ಥರ ಹರಡುತ್ತದೆ ಅಂದ್ರೆ ವಿಧಾನಗಳು, ಮೊದಲನೇದಾಗಿ ನ ಪ್ಲಾಂಟಿಂಗ್ ಮೆಟೀರಿಯಲ್ ಅಂತ ಇರ್ತಾರೆ, ಸಣ್ಣ ಸಸಿಗಳಿಂದ. ಸಣ್ಣ ಸಸಿಗಳಿಂದ ನಾವು ಎಲ್ಲಿಯಾದರೂ ಪರ್ಚೇಸ್ ಮಾಡಬೇಕಾದ್ರೆ ತೊಗೊಂಡು ಪ್ಲಾಂಟ್ಗಳು ತೊಗೊಂಡೋದಾಗ ಆ ನೆಮಟೋಡ್ ಇನ್ಫೆಕ್ಟ್ ಅಲ್ಲೇ ಇರುತ್ತೆ. ಅದರಿಂದ ನಾವು ಮೇನ್ ಫೀಲ್ಡಿಗೆ ಕ್ಯಾರಿ ಫಾರ್ವರ್ಡ್ ಮಾಡ್ತೀವಿ. ಅದು ಅದು ಒಂದು ಕಾರಣ. ನಂತರ ಇನ್ನೂ ಒಂದು ಕಾರಣ ಏನಂದರೆ, ನಾವು ನೀರಾವರಿ ಮಾ ನೀರು ಬಿಡ್ತಕ್ಕಂಥ ಸಮಯದಲ್ಲಿ ಮತ್ತೊಂದು ತೋಟದಿಂದ ಅದು ಮಳೆ ಆಗಿರೋದು, ಅದು ಏನಾದರೂ ಕಾಲುವೆ ನೀರಾಯಿತು, ಮತ್ತೊಂದು ತೋಟದಿಂದ ಮತ್ತೊಂದು ತೋಟಕ್ಕೆ ನೀರು ಮುಖಾಂತರ ಹರಡಿಕೊಳ್ಳುತ್ತದೆ. ಇನ್ನೂ ಒಂದು ಏನಂದರೆ, ಇದು ವ್ಯವಸಾಯ ಮಾಡ್ತಕ್ಕಂಥ ಉಪಕರಣಗಳು, ಇಂಪ್ಲಿಮೆಂಟ್ಸ್ ಅಂತಾರಲ್ಲ, ಅದು ನೇಗಿಲಿ ಆಗಿರೋದು, ಹೊರಗಡೆ ಯಾವುದಾದ್ರೂ ಇಂಟರ್ ಕಲ್ಟಿವೇಷನ್ ಮಾಡ್ತಕ್ಕಂಥ ಸಮಯದಲ್ಲಿ ಈ ಇಲ್ಲಿ ರೋಗ ಬಂದಿರುತ್ತೆ, ಒಂದು ಪ್ಲೇ ಒಂದು ಜಾಗದಲ್ಲಿ ರೋಗ ಬಂದಿರುತ್ತೆ, ಇದೇ ಮಣ್ಣನ್ನು ಮತ್ತೊಂದು ಕಡೆಗೆ ಉಪಕರಣಗಳ ಮುಖಾಂತರ ಹೋಗಿ ಬಿದ್ದಾಗ ಇಲ್ಲಿರ್ತಕ್ಕಂಥ ಫಂಗಸ್ಸು ನೆಮಟೋಡ್ ಮತ್ತೊಂದು ಜಾಗದಲ್ಲಿ ಹೋಗಿ ಇನ್ಫೆಕ್ಷನ್ ಆಗುತ್ತೆ. ಇದು ಮೂರು ಥರದ ವಿಧಾನಗಳು. ನಾವು ನಂತರ ಹತೋಟಿ ಕಾರ್ಯ ಸಮಗ್ರ ನಿರ್ವಹಣೆಗಳನ್ನು ನೋಡೋಣ. ಮೊದಲನೇದಾಗಿ ಈ ನರ್ಸರಿ ಮ್ಯಾನೇಜ್ಮೆಂಟ್ ಅಂತಾರೆ, ಸಣ್ಣ ಸಸಿಗಳ ನಿರ್ವಹಣೆ. ಸಣ್ಣ ಸಸಿಗಳ ನಿರ್ವಹಣೆ ಯಾವ ಥರ ಮಾಡಬೇಕು ಅಂದರೆ, ನಾವು ಇವು ನರ್ಸರಿ ಬೆಳವ ಬೆಳಕೋಗೋಸ್ ಬೆಳವಣಿಗೆಗೋಸ್ಕರ ನಾವು ಮೀಡಿಯಾ ಅಂತೇಳಿ ಯೂಸ್ ಮಾಡ್ತಾ ಪದಾರ್ಥಗಳು, ಕೋಕೋ ಪಿಟ್ ಆ್ಯಂಡ್ ವರ್ಮಿಕ್ಲೋಟ್ ಅಂತೇಳಿ ಪದಾರ್ಥಗಳು ಬರ್ತವೆ. ಅವು ಕಂಪ್ಲೀಟ್ ಸ್ಟೆರ್ಲೈಸ್ ಮಾಡಿಗಿರಿಂದ ಉಪಯೋಗ ಮಾಡಬೇಕು. ಇದು ಒಂದು. ನಂತರ ನಾವು ಮಣ್ಣನ್ನು ಉಪಯೋಗಿಸ್ತಲ್ಲ ಸಸಿಗಳನ್ನು ಬೆಳವಣಿಗೆ ಮಾಡೋಕೆ, ಅದು ನೆಮಟೋಡು ಐತಂತ ಕನ್ಫರ್ಮ್ ಮಾಡ್ಕೋಬೇಕು ಮೊದಲ. ನೆಮಟೋಡ್ ಫ್ರೀ ಸಾಯ್ ಮಣ್ಣನ್ನು ಉಪಯೋಗ ಮಾಡಬೇಕು, ಸಸಿಗಳನ್ನು ಬೆಳವಣಿಗೆ ಮಾಡಬೇಕು. ನಂತರ ನಮ್ಮ I H ಆರಿಂದ ಬಯೋಪೆಸ್ಟಿಸೈಡನ್ನು ಡೆವಲಪ್ ಮಾಡಿದ್ದಾರೆ. ಅವು ಟ್ರೈಕೋಡರ್ಮಾ ವಿರಿಡೆ, ಅವು ಪೌಡರ್ ಫಾರ್ಮೇಷನ್ ಫಾರ್ಮ್ ಟೈಪ್ ಇರುತ್ತೆ, ಮತ್ತು ಪೆಸ್ಲೋಮೈಸಿಸ್ ಲೀಲೋ ಲೀಲೇಸಿನೆಸ್ ಅಂತೇಳಿ ಇದೆ. ನಂತರ ಸೂಡೋಮೋನಸ್ ಫ್ಲೋರಸೆನ್ಸ್ ಅಂತಿದೆ. ಇವು ಪದ ಇವು ಬಯೋಪೆಸ್ಟಿಸೈಡ್ ಒಂದು ಟನ್ ನೀಮ್ ಕೇಕ್ ಅಂತೇಳಿ ಬರುತ್ತೆ. ಒಂದು ಟನ್ ನೀಮ್ ಕೇಕ್ ತೊಗೊಂಡು ಅದರಲ್ಲಿ ಮೂರರಿಂದ ನಾಲ್ಕು ಕೆ ಜಿ ಇವು ಬಯೋ ಬಯೋಪೆಸ್ಟಿಸೈಡ್ಗಳನ್ನು ಮಿಕ್ಷ ಮಿಶ್ರಣ ಮಾಡಬೇಕು. ಮಿಶ್ರಣ ಮಾಡಿ ಇಪ್ಪತ್ತರಿಂದ ಮೂವತ್ತು ಪ್ರತಿಶತ ತೇವಾಂಶವನ್ನು ನಾವು ಕಾಪಾಡಿಕೊಳ್ಬೇಕು. ಕಾಪಾಡಿಕೊಂಡು ಅದು ಗಿಡದ ನೆರಳಲ್ಲಿ ಎಷ್ಟು ಟೊಣ್ ಇಪ್ಪತ್ತು ದಿನಗಳು ಶೇಖರಣೆ ಮಾಡಿ ಇಡಬೇಕು. ಶೇಖರಣೆ ಮಾಡಿ ಇಟ್ಟ ನಂತರ ಯಾಕೆ ಶೇಖರಣೆ ಮಾಡಬೇಕಂದ್ರೆ, ಇವು ಬಯೋಪೆಸ್ಟಿಸೈಡ್ಸ್ ಅಂತಾರಲ್ಲ, ಇವೆಲ್ಲ ಬೆಳವಣಿಗೆ ಗ್ರೋತ್ ಆಗುತ್ತೆ. ಪೂರ ಅವು ಎನ್ ಎಲ್ಲ ನೀಮ್ ಕೇಕ್ ಒಳಗಡೆ ಗ್ರೋತ್ ಆಗಿರುತ್ತೆ, ಬೆಳವಣಿಗೆ ಆಗಿರುತ್ತೆ. ನಂತರ ಆ ಮಿಶ್ರಣ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ತಗೊಂಡು ನಾವು ಸಸಿಗಳ ನೆಡ ನೆಡೋ ಟೈಮಲ್ಲಿ ನರ್ಸರಿ ಅಂತಾರಲ್ಲ, ಪಾಲಿಥಿನಲ್ಲಿ ಹಾಕಿ ನಂತರ ಸಸಿಗಳನ್ನು ನಾವು ನೆಡಬೇಕು. ನಂತರ ಇವು ನೆಮಟೋಡ್ ಇನ್ಫೆಕ್ಷನ್ ಬಾರದಂತೆ ತಡೆಗಟ್ಟುತ್ತವೆ. ಇದು ಒಂದು ಕ್ರಮ, ಸಸಿಗಳ ನಿರ್ವಹಣೆ ಕ್ರಮ. ನಂತರ ನಾವು ಮೇನ್ ಫೀಲ್ಡಲ್ಲಿ ಆರ್ಚರ್ಡಲ್ಲಿ ಅಂತಾರೆ, ಆರ್ಚರ್ಡಲ್ಲಿ ಯಾವ ಥರ ಮೇಂಟೈನ್ ಮಾಡಬೇಕು. ಮ ಅದು ಪ ಹೊಸ ಆರ್ಚರ್ಡು ನಾವು ಎಷ್ಟಾಬ್ ಮಾಡ್ತಿದ್ದೀವಿ ಅಂತಂದರೆ ಫಸ್ಟಿಗೆ ಸಾಯಿಲ್ ಸಲರೈಸೇಷನ್ ಅಂತಾರೆ. ಮಣ್ಣನ್ನು ಬಿ ಸೂರ್ಯನ ಶಾಖ ಕಿರಣಗೆ ಎಕ್ಸ್ಪೋ ಇದು ಎಕ್ಸ್ಪೋಸ್ ಮಾಡಬೇಕು. ಅದು ಏನು ಯಾವ ಥರ ಮಾಡ್ಬೇಕಂದ್ರೆ ಒಂದು ಪಾಲಿಥಿನ್ ಸೀಟ್ ಅಂತೇಳಿ ಬರುತ್ತೆ, ಅದು ಪೂರಾ ಕವರ್ ಮಾಡಿಗಿರಿಂದ ಬಿಡಬೇಕು. ಒಂದು ಎಷ್ಟು ಇಪ್ಪತ್ತು ದಿವಸ ಬಿಡಬೇಕು, ಸಮ್ಮ ಮೇ ಮೇ ಏಪ್ರಿಲ್ ಮಂತಲ್ಲಿ, ಏಪ್ರಿಲ್ ತಿಂಗಳಲ್ಲಿ. ನಂತರ ಅಲ್ಲಿ ಮಣ್ಣಲ್ಲಿ ಇರ್ತಕ್ಕಂಥ ನೆಮಟೋಡು, ಶಿಲೀಂಧ್ರ ಎಲ್ಲ ಸತ್ತೋಗ್ತಾವೆ. ಇದು ಒಂದು ಕ್ರಮ. ಇನ್ನೂ ಒಂದು ಏನಂದರೆ ಇವು ಮಿಶ್ರಣ ಮಾಡಿರ್ತಕ್ಕಂಥ ಜೈವಿಕ ಕೀಡೆ ಪದಾರ್ಥ ಏನು ಇರುತ್ತಲ್ಲ, ಇದು ಸ್ಕ್ವಯರ್ ಒಂದು ಸ್ಕ್ವಯರ್ ಮೀಟ್ರಿಗೆ ಮೂರರಿಂದ ನಾಲ್ಕು ಕೆ ಜಿ ನಾವು ಇವು ತಯಾರು ಮಾಡಿರ್ತಕ್ಕಂಥ ಜೈವಿಕ ಕೀಡೆಗಳನ್ನು ಹಾಕ್ಸಿ ಮಿಶ್ರಣ ಮಾಡಬೇಕು ಮಣ್ಣಿನಲ್ಲಿ. ಹಾಂ, ಇದು ಒಂದು ಕ್ರಮ. ನಂತರ ಏನು ಮಾಡಬೇಕಂದ್ರೆ ಆರೋಗ್ಯಕರ ಸಸಿಗಳನ್ನು ನೆಡುವ ಮುಖಾಂತರ ನಾವು ಇವು ರೋಗವನ್ನು ತಡೆಗಟ್ಟಬಹುದು. ನಂತರ ಈ ದ್ರವ ರೂಪದ ಪೀಡನಾಶಕ ಅಂತ ಜೈವಿಕ ಕೀಡೆಗಳನ್ನು ತಯಾರಿಸಿದ ನಮ್ಮ I H ಆರ್ಲಿ ತಯಾರಿಸಲಾಗಿದೆ. ಇವು ಇವುಗಳನ್ನು ಇದು ಟ್ರೈಕೋಡರ್ಮಾ ಹರ್ಜಿಯಾನಮ್ ಅಂತೇಳಿ, ಇನ್ನೊಂದು ಸೂಡೋಮೊನಸ್ ಫ್ಲೋರಸೆನ್ಸ್ ಅಂತೇಳಿ ಇದೆ. ಇದು ಡ್ರಿಪ್ ಮುಖಾಂತರ ಕೊಡಬೇಕು. ಇದು ಕೊಟ್ಟರೆ ಸ್ವಲ್ಪ ಪ್ಲ್ಯಾಂಟನ್ನು ಇದು ಸಸಿಗಳನ್ನು ಹೆಲ್ದಿಯಾಗಿ ಬರುತ್ತವೆ. ಒಂದು ಲೀಟ್ರಲ್ಲಿ ಒಂದು ಎಮ್ ಎಲ್ ಥರ ಮಿಶ್ರಣ ಮಾಡಿಗಿರಿಂದ ಕೊಡಬೇಕು.
ಇನ್ನು ಸಮಗ್ರ ನಿರ್ವಹಣೆ ಮಾಡುವುದರಿಂದ ಸೀಬೆ ಹಣ್ಣಿನ ಬೆಳೆಯಲ್ಲಿ ಅಧಿಕ ಇಳುವರಿ ಮತ್ತು ಗುಣಮಟ್ಟದ ಹಣ್ಣುಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ಬೆಳೆಗಾರರು ಕೂಡ ಈ ಬಗ್ಗೆ ಮುನ್ನೆಚ್ಚರಿಕೆ ವಹಿಸುವುದು ಅವಶ್ಯ ಅಲ್ಲವೇ? ಸಮಗ್ರ ಕೃಷಿ ಪದ್ಧತಿ ಅಳವಡಿಸಿ ಅಭಿವೃದ್ಧಿ ಸಾಧಿಸಿರುವ ತುಮಕೂರು ಜಿಲ್ಲೆ ಹೂಡಿಗೆರೆ ಹೋಬಳಿಯ ಸೀತಕಲ್ಲು ಗ್ರಾಮದ ಪ್ರಗತಿಪರ ಕೃಷಿಕ ಎಸ್ಎ ಹೇಮಂತ್ ಭೂಪತಿ ಅವರು ಇತರೆ ರೈತರಿಗೆ ಮಾದರಿಯಾಗಿದ್ದಾರೆ. ಸೀತೆಕಲ್ಲು ಗ್ರಾಮದಲ್ಲಿ ತಮ್ಮ ಕುಟುಂಬದ ಒಡೆತನದಲ್ಲಿರುವ ಸುಮಾರು ಹತ್ತು ಎಕರೆಯಲ್ಲಿ ವಿವಿಧ ಬೆಳೆಗಳನ್ನು ಬೆಳೆದು ಯಶಸ್ವಿ ರೈತರಾಗಿ ಮುನ್ನಡೆಯುತ್ತಿದ್ದಾರೆ.
ನಮ್ಮ ಜಮೀನು ಹತ್ತು ಎಕರೆ ಇದೆ. ಅದರಲ್ಲಿ ನಾವು ಅಡಿಕೆ ಗಿಡ ಕಟ್ಟಿದ್ದೀವಿ. ಅಡಿಕೆ ಗಿಡ ಹೆಚ್ಚು ಕಮ್ಮಿ ಒಂದು ಐನೂರು ಗಿಡ ಇದೆ. ಐನೂರು ಗಿಡದಲ್ಲಿ ನಮಗೆ ಹೆಚ್ಚು ಕಮ್ಮಿ ಫಸ್ಲಿಗೆ ಬರೋ ಅಂಥದ್ದು ಮುನ್ನೂರು ಗಿಡ ಇದೆ. ಮುನ್ನೂರು ಗಿಡದಲ್ಲಿ ಹೆಚ್ಚು ಕಮ್ಮಿ ಎರಡರಿಂದ ಮೂರು ಕ್ವಿಂಟಲ್ ಕಾಯಿ ಆಗುತ್ತೆ. ಆ ವಾರ್ಷಿಕವಾಗಿ ಆದಾಯ ಒಂದು ಒಂದೂವರೆ ಲಕ್ಷ ತನಕ ಇದಾಗುತ್ತೆ.
ಅಡಿಕೆಯಲ್ಲಿ
ತಿರ್ಗಾ ತೆಂಗು ಇದೆ. ತೆಂಗು ಹೆಚ್ಚು ಕಮ್ಮಿ ನೂರು ಮರ ಇದೆ. ನೂರು ಮರದಲ್ಲಿ ಹೆಚ್ಚು ಕಮ್ಮಿ ನಮ್ಮ ವರ್ಷ ಆದ ವರ್ಷಕ್ಕೆ ಆದಾಯ ಆಗೋದು ಹೆಚ್ಚು ಕಮ್ಮಿ ಐದ ಐದರಿಂದ ಆರು ಸಾವಿರ ಕಾಯಿ ಆಗುತ್ತೆ. ಹೆಚ್ಚು ಕಮ್ಮಿ ಅದರಿಂದ ನಾವು ತಗೊಳ ಐವತ್ತರಿಂದ ಅರವತ್ತು ಸಾವಿರ ದುಡ್ಡು ತಗೊಂತೀವಿ. ನಮ್ಮ ತೋಟದಲ್ಲಿ ಹಸುಗಳು ನಾಲ್ಕಿದೆ.
ಜೇನು,
ಹಸುಗಳು ನಾಲ್ಕಲ್ಲಿ ನಾವು ಹುಲ್ಲು, ಸೀಮೆ ಹುಲ್ಲು, ಫ ನೇಪಿಯರು ಮತ್ತೆ ಬಂದಿದ್ದ ಗಂಜಲ ಮತ್ತೆ ಸಗಣಿಯನ್ನು ತೋಟಕ್ಕೆ ಬಳಸ್ಕೊಂತೀವಿ.
ನೇಪಿಯರ್,
ಆ ಮತ್ ತಿರ್ಗಾ ನಿಂಬೆ ಸಸಿ ಇದೆ. ನಿಂಬೆ ಸಸಿ ಹೆಚ್ಚು ಕಮ್ಮಿ ಐವತ್ತು ಗಿಡ ಇದೆ. ಐವತ್ತು ಗಿಡದಲ್ಲಿ ಅದು ಬರೋದು ಐನೂರು ಕಾಯಿವರೆಗೂ ಬರುತ್ತೆ. ನಾವು ತ ತಗೊಂಡೋಗಿ ಕೊಟ್ಟಾಗ ಚಿಕ್ಕ ಗಿಡ ಒಂದು ಇಪ್ಪತ್ತು ಗಿಡ ಇದೆ.
ಚಿಕ್ಕ ಗಿಡ,
ತಿರ್ಗಾ ಸುತ್ತಲೂ ಕಾಂಪೌಂಡ್ ಸುತ್ತಲೂ ನಾವು ತ್ಯಾಗ, ಹೆಬ್ಬೇವು, ಮಹಾಗನಿ, ಸಿಲ್ವರು, ಮತ್ತೆ ಶ್ರೀಗಂಧದ ಗಿಡ, ಇನ್ನ ಹೊಂಗೆ ಮರ, ಆ ಥರ ಗಿಡ, ಸುತ್ತ ಸೀಗೆ ಗಿಡ ಇದೆ, ಹುಣಸೆ ಗಿಡ ಇದೆ.
ಸೀಗೆ,
ಹುಣಸೆ ಗಿಡದಲ್ಲೂ ಪ್ರತಿ ವರ್ಷನೂ ನಾವು ಆದಾಯ ತಗೊಂತ ಇದ್ದೀವಿ. ಆ ಮತ್ತೆ ಜೇನು ಸಾಕಾಣಿಕೆ ಮಾಡಿದ್ದೀವಿ. ಜೇನು ಸಾಕಾಣಿಕೆ ಹೆಚ್ಚು ಕಮ್ಮಿ ಹದಿನೈದು ಪೆಟ್ಟಿಗೆ ಇದೆ. ವರ್ಷಕ್ಕೆ ಏನಿಲ್ಲ ಅಂತಂದ್ರು ಹತ್ತರಿಂದ ಹನ್ನೆರಡು ಸಾವಿರ ದುಡ್ಡು ಇದು ಮಾಡ್ಕೊಂತೀವಿ. ಫಿಶ್ ಇದೆ. ಕೃಷಿ ಹೊಂಡ, ಸಮುದಾಯ ಕೃಷಿ ಹೊಂಡ ಇದು ಮಾಡಿಸಿದ್ವಿ. ಸೊ ಹೆಚ್ಚು ಕಮ್ಮಿ ಸಾವಿರ ಮೀನ್ ತನಕ ಬಿಡೋ ವ್ಯವಸ್ಥೆ ಮಾಡ್ಕೊಂತೀವಿ ವರ್ಷಕ್ಕೆ. ಆದ್ರೆ ಹೆಚ್ಚು ಕಮ್ಮಿ ಇಪ್ಪತ್ತರಿಂದ ಮೂವತ್ತು ಸಾವಿರ ಈ ಸತಿ ಕೊಟ್ಟಿದ್ದು ಮೀನುಗಾರಿಕೆಯಿಂದ. ಡೈಲಿ ನಾವು ಬರೀ ಹಸುವಿನ ಸಗಣಿಯಿಂದ ಮೀನುಗಾರಿಕೆ ಇದ್ ಪ್ರಯತ್ನ ಪಟ್ಟು ಮಾಡ್ತಾ ಇದೀವಿ. ಸಮಗ್ರವಾಗಿ ಮಾಡಿದ್ರೆ ಹೆಚ್ಚಿನ ಆದಾಯ ಬರುತ್ತೆ.
ಹೆಚ್ಚಾದ
ಮತ್ತೆ ಆ ತೆಂಗಿನ ಗಿಡಕ್ಕೆ ಆಗ್ಲಿ ಅಡಿಕೆ ಗಿಡಕ್ಕೆ ಆಗ್ಲಿ ಅದೇ ಗೊಬ್ಬರ ಇದಾಗುತ್ತೆ. ಮಿಕ್ಸ್ ಮಿಶ್ರ ಬೆಳೆ ಇದ್ ಮಾಡಿದ್ರೆ. ಇಲ್ಲ ಅಂತಂದ್ರೆ ಈಗ ಬೆಳೆ ಯಾವುದೇ ಇಕ್ಕಿದ್ರು ಅದು ಹೋದ್ರು ಈ ಕಡೆಯಿಂದ ಫಸಲಾದ್ರೂ ಬರುತ್ತೆ. ಇದಕ್ ಕಟ್ಟಿರೋ ನೀರು ಅಥವಾ ಇದು ಗೊಬ್ಬರ ಆಗ್ಲಿ ಈ ತೆಂಗಿನ ತೋಟ ಇದಾದಾಗ ತೆಂಗು ನಮ್ಗೆ ಹೆಚ್ಚು ಅನುಕೂಲ ಆಗುತ್ತೆ. ಹುಳಿ ಗಿಡ ಹಾಕ್ತಿವಿ. ಮೆಣಸಿನ ಗಿಡ ಹಾಕಿದಾಗ ವಾರ್ಷಿಕವಾಗಿ ಮಳೆಗಾಲದಲ್ಲಿ ಹಾಕಿದಾಗ ನಮ್ಗೆ ಬೇಸಿಗೆ ಕಾಲದವರೆಗೂ ಪ್ರಯತ್ನ ಪಟ್ಟು ನಾವು ಇದ್ ಮಾಡ್ಕೋಬೋದು. ಅದರಿಂದ ಆದಾಯ, ಈಗ ಮೆಣಸಿನ ಗಿಡ ಹೋದ್ರು ಅಡಿಕೆ ಗಿಡದಲ್ಲಿ ನಮ್ಗೆ ಆದಾಯ ಸಿಗುತ್ತೆ ಮಿಶ್ರ ಬೆಳೆ ಮಾಡೋದ್ರಿಂದ. ಬರೀ ಒಂದೇ ಬೆಳೆ ಆದ್ರೆ ಇದ್ರಲ್ಲಿ ನಷ್ಟ ಆದ್ರೆ ನಷ್ಟ ಆಗ್ಬೇಕಾಗುತ್ತೆ. ಹಂಗಾಗಿ ನಾವು ಮಿಶ್ರ ಬೆಳೆ ಮಾಡೋದ್ರಿಂದ ತೋಟಕ್ಕೂ ನೀರಾಗುತ್ತೆ, ಮತ್ತೆ ಮಿಶ್ರ ಬೆಳೆಯಿಂದ ಗೊಬ್ಬರ ಪೊಬ್ಬರ ವೇಸ್ಟು ಆಗಲ್ಲ. ಹಂಗಾಗಿ ಮಿಶ್ರ ಬೆಳೆನ ಬಳ ಇದ್ ಮಾಡ್ತೀವಿ. ಇದ್ರಲ್ಲಿ ತೊಗರಿ ಮತ್ತೆ ಆ ಅವರೆ ಆ ಕಾಳುಗಳನ್ನ ಇದ್ ಮಾಡ್ತೀವಿ.
ರಾಗಿ ರಾಗಿ
ರಾಗಿ, ಜೋಳ ಪ್ರಮುಖವಾಗಿ ಇದ್ ಮಾಡ್ತೀವಿ. ತೊಗರಿ ಮತ್ತೆ ಅವರೆ ಬೆಳೆಯಿಂದ ಬೇಕಾದಷ್ಟು ನಮ್ಮ ಮನೇಲಿ ಬಳಸ್ಕೊಂಡು ಮಿಕ್ಕಿದ್ದು ನಾವು ಮಾರ್ತೀವಿ. ಹಂಗಾಗಿ ಈಗ ಎಲೆ ಇದೆಲ್ಲ ಬಿದ್ದಾಗ ಗೊಬ್ಬರ ಇದಾಗುತ್ತೆ ಹೊಲಕ್ಕೆ. ಹಂಗಾಗಿ ಗೊಬ್ಬರ ಹಾಕೋದು ಸ್ವಲ್ಪ ಇದಾದ್ರೂ ಹೊಲಕ್ಕೆ ಗೊಬ್ಬರ ಆದಷ್ಟು ಅದೇ ಬೀಳುತ್ತೆ. ಮತ್ತೆ ರಾಗಿಯಿಂದ ಹುಲ್ಲು ಇದೆಲ್ಲ ಇದಾಗುತ್ತೆ. ರಾಗಿ ಜೋಳ ನಾವು ಹಸುಗಳಿಗೆ ನಾವೇ ತಾನಾಗೆ ವರ್ಷಕ್ಕೆ ಒಂದ್ಸರಿ ಇದಾಗುತ್ತೆ. ಮತ್ತೆ ಸೀಮೆ ಹುಲ್ಲಿದೆ, ಸೀಮೆ ಮೆಕ್ಕೆಜೋಳ ದನಿಗೋಸ್ಕರ ಇದ್ ಮಾಡ್ಕೊಂತೀವಿ. ಮತ್ತೆ ಅರಣ್ಯ ಸಸಿಗಳ ಇದ್ ಮಾಡ್ಕೊಂಡಿದೀವಿ. ಆ ಬಾರ್ಡ್ರಲ್ಲಿ ನಾವು ತ್ಯಾಗ, ಹೆಬ್ಬೇವು, ಮಹಾಗನಿ ಮತ್ತೆ ಶ್ರೀ ಸಿಲ್ವರು, ಹೆಬ್ ಶ್ರೀಗಂಧ ಈ ತರ ಸಮಗ್ರವಾಗಿ ಇದ್ ಮಾಡ್ಕೊಂಡಿದೀವಿ.
ನಿಮ್ಮ ಮನೆ ಜೊತೆ ಸಂಬಂಧ
ಅಂದ್ರೆ ಈಗ ಹದಿನೈದು ವರ್ಷ ಆದ್ಮೇಲೆ ತಿರ್ಗಾ ಮತ್ತೆ ಅದು ಆದಾಯ ಮತ್ತೆ ಬರುತ್ತೆ. ನಾವು ಈಗ ಹಾಕಿದ್ರೆ ಇನ್ನೊಂದು ಹದಿನೈದು ವರ್ಷ ಆದ್ರೂ ಗ್ಯಾರಂಟಿ ಇರುತ್ತೆ ಆದಾಯ ಬರೋ ಇದಕ್ಕೆ. ಈಗ ನಾವು ಜೇನ್ ಪೆಟ್ಟಿಗೆ ಬೆಳೆಸಿರೋದ್ರಿಂದ ನಮ್ಗೆ ತೆಂಗು ಅಲ್ಲಿ ಹೆಚ್ಚಿನ ಆದಾಯ ಬರುತ್ತೆ. ಯಾಕೆ ಅಂತಂದ್ರೆ ಜೇನು ಹೂವು ಅದು ತೆಂಗಿನ ಹೂವನ್ನ ಹೀರೋದ್ರಿಂದ ನಮ್ಗೆ ಆದಾಯ ತೆಂಗು ಇಳುವರಿ ಜಾಸ್ತಿ ಆಗುತ್ತೆ. ಈಗ ಐದ್ ಸಾವಿರ ಆರ್ ಸಾವಿರ ಕಾಯಿ ಬರ್ತಾ ಇದೆ. ಮೊದ್ಲಿಗೆ ನಮ್ಗೆ ಬರ್ತಿದ್ದಿದ್ದೆ ಮೂರರಿಂದ ಎರಡ್ ಸಾವಿರ ಮೂರ್ ಸಾವಿರ ಕಾಯಿ ಬರ್ತಿತ್ತು. ಈಗ ಸ ಈಗ ಐದರಿಂದ ಆರ್ ಸಾವಿರ ತನಕ ಇದಾಗ್ತಾ ಇದೆ. ಬರೇ ನಾಲ್ಕೈದು ಪೆಟ್ಟಿಗೆ ಇಕ್ಕಿರೋದಕ್ಕೆ. ಈಗ ಇನ್ನೊಂದು ಐದಾರು ಪೆಟ್ಟಿಗೆ ಮಾಡಿದ್ರೆ ನಮ್ಗೆ ಹೆಚ್ಚು ಕಮ್ಮಿ ಹತ್ತು ಸಾವಿರ ತನಕ ಕಾಯಿ ಆಗುವ ಇದು ಇರ್ತದೆ. ಈಗ ಮಿಶ್ರ ಬೆಳೆ ಮಾಡೋದ್ರಿಂದ ರೈತಂಗೆ ತುಂಬಾ ಆದಾಯ ಇರುತ್ತೆ. ಇವತ್ತಲ್ಲ ನಾಳೆ ಅದು ಆದಾಯವಾಗಿ ಇದ್ದೇ ಇರುತ್ತೆ.
ಯಾವ ರೀತಿ?
ಯಾವ ರೀತಿ ಅಂತಂದ್ರೆ ಈಗ ಈಗ ಬೆಳೆ ಹಾಕಿ ನಾವು ತ್ಯಾಗ ಈಗ ನಮ್ದಿರೋದು ಹದಿನೈದು ವರ್ಷದಿಂದ ಇದೆ. ಈಗ ನಾವು ಕೊಡ್ತೀವಿ ಅಂತ ಹೋದ್ರು ಒಂದು ಇದಕ್ಕೆ ಒಂದ್ ಮರ ಒಂದು ದಬ್ಗಣ ಗಾತ್ರ ಇದೆ. ಹಂಗಾಗಿ ಆ ಮರಕ್ಕೆ ಏನಿಲ್ಲ ಅಂತಂದ್ರು ಹತ್ತರಿಂದ ಹದಿನೈದು ಸಾವಿರ ತ್ಯಾಗದ ಮರಕ್ಕೆ ಬೆಲೆ ಇದೆ. ಈಗ ಹೆಚ್ಚು ಕಮ್ಮಿ ನಾವು ಐನೂರು ಮರ ತ್ಯಾಗದ ಮರ ಬೆಳೆಸಿದೀವಿ. ಸಿಲ್ವರ್ ಒಂದ್ ಸಾವಿರ ಮರ ಇದೆ. ಹೆಬ್ಬೆ ಹೆಬ್ಬೇವು ಹೆಚ್ಚು ಕಮ್ಮಿ ಐನೂರು ಮರ ಇದೆ. ಅಂದ್ರೆ ಹೆಬ್ಬೇವು ಇತ್ತೀಚೆಗೆ ನಾವು ತಂದು ಇದ್ ಮಾಡಿದೀವಿ. ಸಿಲ್ವರು ಹೆಚ್ಚು ಕಮ್ಮಿ ಒಂದ್ ಸಾವಿರದ ತನಕ ಕಟ್ಟಿದೀವಿ, ಅದು ಇತ್ತೀಚೆಗೆ ಕಟ್ಟಿರೋದೆ. ಹೆಬ್ಬೇವು, ಸಿಲ್ವರು ಮತ್ತೆ ಶ್ರೀಗಂಧದ ಸಸಿ ಮಾತ್ರ ನಮ್ಮ ಇದ್ರಲ್ಲಿ ಆದಷ್ಟಕ್ಕದೇ ಬೆಳೀತಾ ಇರುತ್ತೆ. ಅದನ್ನ ಪಾಲಿಸ್ತಾ ಇದ್ದಂಗೆಲ್ಲ ನಮ್ಗೆ ಆದಾಯ ಜಾಸ್ತಿ ಆಗುತ್ತೆ. ಸಮಗ್ರವಾಗಿ ಮಾಡೋದ್ರಿಂದ ರೈತನಿಗೆ ಆದಾಯ ಜಾಸ್ತಿ. ಇವತ್ತಲ್ಲ ನಾಳೆ ನಮ್ಗೆ ಆದಾಯ ಇದ್ದೇ ಇರುತ್ತೆ, ಎಲ್ಲೂ ಇದಾಗಲ್ಲ. ಈಗ ನಾವು ಬರೇ ಧಾನ್ಯ ಬೆಳೆ ಮಾಡೋದ್ರಿಂದ ವರ್ಷಕ್ಕೆ ಒಂದ್ಸರಿ ಮಾತ್ರ ಬೆಳೆ ತಕೊಳಕ್, ಮಳೆಗಾಲದಲ್ಲಿ ಮಾತ್ರ ತಕೊಳಕ್ ಸಾಧ್ಯ. ಈ ತರ ಮರಗಳೆಲ್ಲ ಬೆಳೆಸಿದ್ರೆ ತಾತ್ಕಾಲಿಕವಾಗಿ ಈ ವರ್ಷ ಅಲ್ಲದೆ ಇದ್ರು ಇನ್ನ ಮುಂದೆ ಹತ್ ಹತ್ತರಿಂದ ಹದಿನೈದು ವರ್ಷಕ್ಕೆ ಮುಂಚೆ ಹೋದ್ರು ನಮ್ಗೆ ಆದಾಯ ಯಾವಾಗ್ಲೂ ನಮ್ ಕೈಯಲ್ಲೇ ಇರುತ್ತೆ. ಹಂಗಾಗಿ ನಾವು ಮರ ಸುತ್ತಲೂ ಬಾರ್ಡ್ರಲ್ಲಿ ಮರ ಇದ್ ಮಾಡಿದೀವಿ. ಈಗ ಧಾನ್ಯ ಬೆಳೀತಾ ಇದ್ ಮಾಡ್ಕೊಂಡಿವಿ, ಮಿಶ್ರ ಬೆಳೆ ಇದ್ ಮಾಡ್ತಾ ಇದೀವಿ.
ಅತಿವೃಷ್ಟಿ, ಅನಾವೃಷ್ಟಿ, ರೋಗಬಾಧೆ, ಬೆಲೆ ಕುಸಿತ, ನಿರೀಕ್ಷಿತ ಆದಾಯವಿಲ್ಲವೆಂದು ರೈತರು ಕೃಷಿಯಿಂದ ವಿಮುಖರಾಗುತ್ತಿರುವ ಈ ಸಂದರ್ಭದಲ್ಲಿ ಪ್ರಗತಿಪರ ರೈತ ಹೇಮಂತ್ ಭೂಪತಿ ಅವರು ಕೈಗೊಂಡಿರುವ ಈ ಸಮಗ್ರ ಕೃಷಿ ನಿಜಕ್ಕೂ ಲಾಭದಾಯಕ ಎನ್ನಬಹುದು.
प्रणम्य शिरसा देवम्।